ಜೈಲು ಸೇರಿರೋ ನಟ darshan ದಿನಕ್ಕೊಂದು ಡಿಮ್ಯಾಂಡ್ ಶುರು ಮಾಡಿದ್ದಾರೆ. ಸರ್ಜಿಕಲ್ ಚೇರ್ ಸಿಗ್ತಿದ್ದಂತೆ ಈಗ ಟಿವಿ ಬೇಕು ಅಂತ ಮನವಿ ಮಾಡಿದ್ದಾರೆ. ಲೋಟ, ಚೆಂಬು, ತಟ್ಟೆ ಬಿಟ್ರೆ ಬೇರೇನೂ ಇಲ್ಲ ಅಂತ ಕಣ್ಣೀರಿಡ್ತಿದ್ದಾರೆ.
ನಟ darshan ಬಳ್ಳಾರಿ ಜೈಲು ಸೇರಿ 5 ದಿನಗಳೇ ಕಳೆದೋಯ್ತು. ಆದ್ರೆ ಈ 5 ದಿನವನ್ನ 5 ಯುಗದಂತೆ ಕಳೆದಿದ್ದಾರೆ. ಕಗ್ಗತ್ತಲ ಕೋಣೆ, ಸೊಳ್ಳೆಗಳ ಸಾಮ್ರಾಜ್ಯ. ಕಷ್ಟ ಹೇಳ್ಕೊಳ್ಳೋಣ ಅಂದ್ರೆ ತಟ್ಟೆ, ಲೋಟ, ಚೊಂಬು ಬಿಟ್ರೆ ಬೇರ್ಯಾರೂ ಇಲ್ಲ. ಅತ್ರೆ ಗೋಡೆಗಳ ಮುಂದೆ ಕಣ್ಣೀರಿಡಬೇಕು, ಇಲ್ಲ ಕಂಬಿ ಹಿಡ್ಕೊಂಡು ಗೋಳಾಡಬೇಕು. ಇದು ಬಿಟ್ರೆ darshanಗೆ ಬೇರೆ ಆಪ್ಷನ್ನೇ ಇಲ್ಲ. ಹೀಗಾಗಿಯೇ ಈಗ ಟಿವಿ ಕೊಡಿ ಸಾರ್ ಅಂತ ಕಾಡಿ ಬೇಡ್ತಿದ್ದಾರಂತೆ. ಒಬ್ಬನೇ ಇದ್ದು ಇದ್ದು ನರಕ ನೋಡಿದಂತಾಗ್ತಿದೆ. ಪುಸ್ತಕ ಓದ್ಬೇಕು, ಇಲ್ಲ ಒಬ್ಬನೇ ಕೂತ್ಕೋಬೇಕು. 4 ಗೋಡೆ ಬಿಟ್ರೆ ಬೇರೇನೂ ಕಾಣಲ್ಲ ಅಂತ ಗೊಳೋ ಅಂತಿದ್ದಾರಂತೆ. ಹೀಗಾಗಿಯೇ ನನಗೊಂದು ಟಿವಿ ನೀಡಿ ಅಂತ ಜೈಲಾಧಿಕಾರಿಗಳ ಮುಂದೆ ಮನವಿ ಮಾಡಿದ್ದಾರಂತೆ. ನಿನ್ನೆ ಬಂತು ಟಾಯ್ಲೆಟ್ ಸರ್ಜಿಕಲ್ ಚೇರ್, ಇವತ್ತು ಟಿವಿಗಾಗಿ ಕಾಟೇರನ ಡಿಮ್ಯಾಂಡ್. ಬಳ್ಳಾರಿ ಜೈಲಲ್ಲಿರೋ ನಟ darshanರ ಡಿಮ್ಯಾಂಡ್ಗಳು ಒಂದೊಂದೇ ರೈಸ್ ಆಗ್ತಿವೆ. ಕೂರೋದಕ್ಕಾಗ್ತಿಲ್ಲ, ನಿಲ್ಲೋದಕ್ಕಾಗ್ತಿಲ್ಲ, ಬೆಳಗ್ಗೆ ಎದ್ದು ಟಾಯ್ಲೆಟ್ಗೂ ಹೋಗೋಕ್ಕಾಗ್ತಿಲ್ಲ. ಹೀಗಾಗಿ ಸರ್ಜಿಕಲ್ ಚೇರ್ ಅನ್ನಾದ್ರೂ ಕೊಡಿ ಅಂತ ಮನವಿ ಮಾಡಿದ್ರು. ಕೊನೆಗೆ ವೈದ್ಯರು ರಿಪೋರ್ಟ್ ಸಹ ಕೊಟ್ಟಿದ್ರು. ಹೀಗಾಗಿ ಸರ್ಜಿಕಲ್ ಚೇರ್ ಭಾಗ್ಯ ಕರುಣಿಸಲಾಯಿತು. ಆದ್ರೀಗ ಮತ್ತೊಂದು ಡಿಮ್ಯಾಂಡ್ ಇಟ್ಟಿದ್ದಾರೆ. ತಮಗೊಂದು ಟಿವಿ ನೀಡುವಂತೆ ಮನವಿ ಮಾಡಿದ್ದಾರೆ. ಜೈಲಿನ ನಿಯಮಾವಳಿಗಳ ಪ್ರಕಾರ ಆರೋಪಿಗಳು ಟಿವಿ ಪಡೆಯಲು ಅವಕಾಶವಿದೆ. ಸದ್ಯ ಬಳ್ಳಾರಿ ಜೈಲಿನಲ್ಲಿ ಒಂದು ಟಿವಿ ಮಾತ್ರ ಸ್ಟಾಕ್ ಇದೆ. ಅದು ಕೂಡ ರಿಪೇರಿ ಆಗ್ಬೇಕು. ಹೀಗಾಗಿ ರಿಪೇರಿ ಆದ್ಮೇಲೆ darshan ಸೆಲ್ಗೆ ಟಿವಿ ಅಳವಡಿಸೋ ಸಾಧ್ಯತೆ ಇದೆ. ಜೈಲು ಹಕ್ಕಿಗೆ ಪುಸ್ತಕಗಳೇ ಸಂಗಾತಿ. ಮಾಡಬಾರದ್ದನ್ನ ಮಾಡಿ ಲಾಕ್ ಆಗಿರೋ darshanಗೆ ಸದ್ಯಕ್ಕೆ ಪುಸ್ತಕಗಳೇ ಸಂಗಾತಿಗಳಾಗಿವೆ. 4 ಪುಸ್ತಕಗಳನ್ನ ತರಿಸಿಕೊಂಡಿರೋ darshan ಒಂದಾದ ಮೇಲೆ ಒಂದು ಪುಸ್ತಕ ಓದ್ತಿದ್ದಾರೆ. ಬೇಸರ ಆಯ್ತು ಅಂದ್ರೆ ಮಲಗೋದು, ಮಲಗಿ ಮಲಗಿ ಬೇಸರ ಆಯ್ತು ಅಂದ್ರೆ ಪುಸ್ತಕ ಓದೋದು. ಇದರ ಮಧ್ಯೆ ಬೆಳಗ್ಗೆ ಸಂಜೆ ಸೆಲ್ನ ಪ್ಯಾಸೇಜ್ನಲ್ಲಿ ಕೆಲಕಾಲ ವಾಕ್ ಮಾಡ್ತಾರಂತೆ. ತಪ್ಪು ಮಾಡಿದ್ದಕ್ಕೆ darshan ಜೈಲಿಗೆ ಹೋಗಿದ್ದಾರೆ. ಕಾಟೇರನ ವಿಷಯಕ್ಕೆ ಸಚಿವ ಜಮೀರ್ ಗರಂ. darshan ಹಾಗೂ ಜಮೀರ್ ಅಹಮದ್ ತುಂಬಾನೇ ಆಪ್ತರು. ಸಚಿವರ ಮಗ ಕೂಡ ಹಲವು ಬಾರಿ darshan ಜೊತೆ ಕಾಣಿಸಿಕೊಂಡಿದ್ದಿದೆ. ಆದ್ರೆ ಅದ್ಯಾಕೋ ಈಗ ಸಚಿವ ಜಮೀರ್ ಅಹಮದ್ ಸ್ವಲ್ಪ ಗರಂ ಆದಂತಿದೆ. darshan ತಪ್ಪು ಮಾಡಿದ್ದಕ್ಕೇನೆ ಜೈಲಿಗೆ ಹೋಗಿದ್ದು, ಸುಮ್ಮನೆ ಯಾರಾದ್ರೂ ಜೈಲಿಗೆ ಹೋಗ್ತಾರಾ? darshan ವಿಚಾರದಲ್ಲಿ ನನ್ನ ಹೆಸರು ಸೇರಿಸಬೇಡಿ ಅಂತ ಗರಂ ಆಗಿದ್ದಾರೆ.
ನನ್ನ ಹೆಸರನ್ನ ಮಾಧ್ಯಮದಲ್ಲಿ, ಸ್ಪೆಷಲಿ ಮಾಧ್ಯಮದಲ್ಲಿ ನನ್ನ ಹೆಸರನ್ನ ಸೇರಿಸ್ತಾ ಇದ್ದಾರೆ. ನನಗೂ ಅದಕ್ಕೆ ಏನು ಸಂಬಂಧ? ನಾನು darshan ಅವರು ಆತ್ಮೀಯ ಸ್ನೇಹಿತರು, ಇಲ್ಲ ಅಂತ ಇಲ್ಲ, ಆತ್ಮೀಯ ಸ್ನೇಹಿತರು. ಹಾಂ ನಾನಿಲ್ಲ.
ಸರ್, ಓಕೆ, ನೀವು ಸ್ನೇಹಿತರು ಅಂತಿದ್ರಲ್ಲ ಸರ್, ತಪ್ಪು ಮಾಡಿರ್ಬೋದು, ನಿಮ್ಗೆ ಏನು ಅನಿಸ್ತಿದೆ ಸರ್ ಅವರು?
ಈಗ ತಪ್ಪು ಮಾಡಿದ್ದಕ್ಕೆ ತಾನೇ ಜೈಲ್ಗೆ ಹೋಗಿರೋದು. ಸುಮ್ ಸುಮ್ ಜೈಲ್ ಹೋಗ್ತಾರಾ? ತಪ್ಪು ಮಾಡಿದ್ದಕ್ಕೆ ತಾನೇ ಜೈಲ್ ಹೋಗಿರೋದು.
ಒಟ್ನಲ್ಲಿ ನಟ darshanಗೆ ಜೈಲಿನ ನರಕ ಅಂದ್ರೆ ಹೇಗಿರುತ್ತೆ ಅನ್ನೋದು ಈಗ ಗೊತ್ತಾಗ್ತಿದೆ. ವಿವಿಐಪಿ ಅನ್ನೋ ಅಹಂನಲ್ಲಿ ಮಾಡಬಾರದನ್ನ ಮಾಡಿದ್ರೆ ಪರಿಸ್ಥಿತಿ ಹೇಗಾಗುತ್ತೆ ಅನ್ನೋದಕ್ಕೆ darshanರ ಇವತ್ತಿನ ಪರಿಸ್ಥಿತಿಯೇ ಜ್ವಲಂತ ಸಾಕ್ಷಿ. ಬಸವರಾಜ್ ಹರನಹಳ್ಳಿ, News18 Ballari.
ನಟ darshanಗೆ ಕುಂತ್ರು ನಿಂತ್ರು ಚಾರ್ಜ್ ಶೀಟ್ನದ್ದೇ ಟೆನ್ಷನ್. ಯಾವಾಗ ಚಾರ್ಜ್ ಶೀಟ್ ಸಲ್ಲಿಸ್ತಾರೋ, ಏನೆಲ್ಲಾ ಸಾಕ್ಷಿಗಳನ್ನ ಸಂಗ್ರಹಿಸಿದ್ದಾರೋ ಅಂತ ವಿಲವಿಲ ಒದ್ದಾಡ್ತಿದ್ದಾರೆ. ಇದ್ರ ಮಧ್ಯೆ ಜೈಲಲ್ಲಿ ಹೆಡೆ ಬಿಚ್ಚಿದ ನಾಗನ ಪುಂಗಿ ಬಂದಾಗಿದೆ.
ಕೊಲೆ ಕೇಸ್ನಲ್ಲಿ ಕಂಬಿ ಹಿಂದೆ ಸೇರಿರುವಂತಹ ಕಾಟೇರ್ನನ್ನ ಕಾಟೇರಮ್ಮನು ಕೂಡ ತಲೆ ಕಾಯ್ತಿಲ್ಲ. ತಲೆ ಉರುಳಿಸಿ ಬಂದವರಿಗೆ ತಮ್ಮ ತಲೆ ಉಳಿಸಿಕೊಳ್ಳುವಂಥದ್ದೇ ದೊಡ್ಡ ಸವಾಲಾಗಿದೆ. ಜೈಲಿಂದ ಜೈಲಿಗೆ ಶಿಫ್ಟ್ ಆಗಿರುವಂತಹ ಹೊತ್ತಲ್ಲೇ ಚಾರ್ಜ್ ಶೀಟ್ ಅನ್ನುವಂಥ ಹೆಮ್ಮಾರಿ darshanರ ಹೆಗಲೇರಿ ಕೂತಿದೆ. ಸರ್ಜಿಕಲ್ ಚೇರ್ ಬಂತು ಅಂತ ನೆಮ್ಮದಿಯಾಗಿರೋದ, ಚಾರ್ಜ್ ಶೀಟ್ನಲ್ಲಿ ಇನ್ನೇನು ಗ್ರಹಚಾರ ಕಾದಿದ್ಯೋ ಅಂತ ತಲೆ ಕೆಡಿಸಿಕೊಳ್ಳೋದ ಅಂತ darshan ವಿಲ ವಿಲ ಅಂತ ಒದ್ದಾಡ್ತಿದ್ದಾರೆ. ಹೊಟ್ಟೆ ಹಸಿದ್ರೂ ಕೂಡ ಊಟ ಸೇರ್ತಾ ಇಲ್ಲ, ನಿದ್ದೆ ಮಾಡಬೇಕು ಅಂದ್ರೆ ಕಣ್ತುಂಬ ನಿದ್ದೆ ಬರ್ತಾ ಇಲ್ಲ ಅನ್ನುವಂಥ ಒದ್ದಾಟದ ನಡುವೆನೆ 2-3 ದಿನದಲ್ಲಿ ಡೆವಿಲ್ ಚಾರ್ಜ್ ಶೀಟ್ ಕೋರ್ಟ್ ಅಂಗಳವನ್ನ ತಲುಪಲಿದೆ. 8 ರಿಪೋರ್ಟ್ಗಾಗಿ ಕಾದು ಕುಳಿತಿದೆ ಖಾಕಿ ಪಡೆ. ವೈದ್ಯರ ಪರಿಶೀಲನಾ ವರದಿ ಇನ್ನೂ ಪೆಂಡಿಂಗ್. ತನಿಖಾಧಿಕಾರಿಗಳು ಅಂದ್ಕೊಂಡಂಗೆ ಆಗಿದ್ರೆ ಸ್ವಾಮಿ ಕೊಲೆ ಕೇಸ್ನಲ್ಲಿ ಇಷ್ಟರೊಳಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕಾಗಿತ್ತು. ಆದ್ರೆ ಇನ್ನೂ ಕೆಲವೊಂದು ವರದಿಗಳು ಬರುವಂಥದ್ದು ಬಾಕಿ ಇದೆ. ಜೊತೆಗೆ 22 ಕಾಪಿಗಳ ಪ್ರಿಂಟಿಂಗ್ ಕೂಡ ನಡೀತಾ ಇದೆ. ಇದರ ಜೊತೆಗೆ ಚಾರ್ಜ್ ಶೀಟ್ ಸಲ್ಲಿಕೆ ತಡ ಆಗ್ತಾ ಇರೋದಕ್ಕೆ ಇನ್ನೇನೆಲ್ಲ ಕಾರಣಗಳಿವೆ ಅಂತ ನೋಡೋದಾದ್ರೆ, ಸ್ವಾಮಿ ಕೊಲೆ ಕೇಸ್ನಲ್ಲಿ ಒಟ್ಟು 4,500 ಪುಟಗಳ ಚಾರ್ಜ್ ಶೀಟ್ ಅನ್ನ ಪೊಲೀಸರು ರೆಡಿ ಮಾಡಿದ್ದಾರೆ. ಆದ್ರೆ ಇದರಲ್ಲಿ ಕೆಲವೊಂದು ತಿದ್ದುಪಡಿ ಮಾಡುವಂತೆ ಎಸ್ಪಿಪಿ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಹೀಗಾಗಿ ತನಿಖಾಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಇದರ ಜೊತೆಗೆ ಚಾರ್ಜ್ ಶೀಟ್ನ ಒಟ್ಟು 22 ಕಾಪಿಗಳು ಪ್ರಿಂಟ್ ಮಾಡಿಸಲಾಗ್ತಾ ಇದೆ. ಇದು ಕೂಡ ತಡ ಆಗೋದಕ್ಕೆ ಪ್ರಮುಖ ಕಾರಣ. ಹಾಗೆಯೇ ಇನ್ನೂ 8 ರಿಪೋರ್ಟ್ಗಳು ಬರೋದು ಬಾಕಿ ಇದ್ದು, ಹೈದರಾಬಾದ್ FSLನಿಂದ ಬರುವಂತ ವರದಿಗಾಗಿ ಪೊಲೀಸರು ಕಾದು ಕುಳಿತಿದ್ದಾರೆ. ಹಾಗೆಯೇ ವೈದ್ಯರ ಪರಿಶೀಲನಾ ವರದಿಯೂ ಕೂಡ ಇನ್ನೂ ಪೆಂಡಿಂಗ್ ಆಗಿದ್ದು, darshanಗೆ ಜೈಲಲ್ಲೇ ರಾಜಾತಿಥ್ಯ ನೀಡಿದ ರಿಪೋರ್ಟ್ ಅನ್ನ ಸೇರಿಸಬೇಕಾಗಿದೆ. ಹೀಗಾಗಿ ಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಶೀಟ್ ಮುಂದಕ್ಕೆ ಹೋಗಿದೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೇಳಿದ ಹಾಗೆ ನಮ್ಮ ತನಿಖೆ ಸಂಪೂರ್ಣವಾಗಿ ಮುಗಿದಿದೆ. ಕೊನೆಯ ಘಟ್ಟವಾಗಿ ಈ ನಮ್ಮ ಸ್ಪೆಷಲ್ ಪ್ರಾಸಿಕ್ಯೂಟರ್ ಏನಿದ್ರು ಅವರ ಒಂದು ಸ್ಕ್ರೂಟ್ನಿ ಆಗಬೇಕಾಗಿತ್ತು, ಅದು ಕೂಡ ಆಗಿದೆ. ಕೆಲವೊಂದು ಅಬ್ಸರ್ವೇಷನ್ಸ್ಗಳನ್ನು ಮಾಡಿದ್ದಾರೆ, ಅವುಗಳನ್ನು ನಾವು ಈಗ ಕಂಪ್ಲೈ ಮಾಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ ನಾವು ತ್ವರಿತವಾಗಿ, ಅಂದರೆ ಇನ್ನೂ ಬಹುಶಃ 2 ದಿವಸಗಳಲ್ಲಿ, 1 ಅಥವಾ 2 ದಿವಸಗಳಲ್ಲಿ ನಾವು ನ್ಯಾಯಾಲಯಕ್ಕೆ ಅಂತಿಮ ವರದಿಯನ್ನು ಸಲ್ಲಿಸ್ತೇವೆ.
ಇನ್ನು darshan ಚಾರ್ಜ್ ಶೀಟ್ ವಿಷಯವಾಗಿ ಮಾತನಾಡಿರುವಂತಹ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸ್ವಾಮಿ ಕುಟುಂಬಕ್ಕೆ ನ್ಯಾಯ ಕೊಡಿಸಿಯೇ ಕೊಡಿಸ್ತೇವೆ, 90 ದಿನಗಳ ಒಳಗಾಗಿ ಚಾರ್ಜ್ ಶೀಟ್ ಹಾಕಬೇಕಾಗಿದೆ, ಕೋರ್ಟ್ನಲ್ಲೂ ಕೂಡ ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅವರು ಪ್ರೊಸೀಜರಲ್ಲಿ ಪೊಲೀಸ್ ಏನು ಮಾಡಬೇಕು ಅದನ್ನು ಮಾಡ್ತಾರೆ. 90 ಡೇಸ್ ಒಳಗಡೆ ಚಾರ್ಜ್ ಶೀಟ್ ಹಾಕಬೇಕು, ಅದಕ್ಕೆ ಮ್ಯಾಂಡೇಟ್ರಿ ಅದು. ಅಷ್ಟರೊಳಗಡೆ ಚಾರ್ಜ್ ಶೀಟನ್ನು ಹಾಕಬೇಕಾಗುತ್ತೆ, ಅದಕ್ಕೆ ಹಾಕ್ತಾರೆ. ಅದರಲ್ಲಿ ಏನಿದೆ ಅದು ಎಲ್ಲ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. A1 A2 ಅವ್ರಿಗೆ ಬಿಟ್ಟಿದ್ದದು, ಅವ್ರಿಗೆ ಅವರ ಎವಿಡೆನ್ಸ್ ಪ್ರಕಾರ ಯಾರಿಗೆ A1 ಮಾಡಬೇಕು, A2 ಮಾಡಬೇಕು, A3 ಮಾಡಬೇಕು, ಅದೆಲ್ಲ ಅವರು ಮಾಡ್ತಾರೆ. ನ್ಯಾಯ ಎಕ್ಸ್ಪೆಕ್ಟ್ ಮಾಡ್ಬೋದು, ನ್ಯಾಯ ಒದಗಿಸ್ಕೊಡ್ತೀವಿ. ಕೋರ್ಟಲ್ಲಿ ಕೂಡ ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ.
ಇನ್ನು ಸ್ವಾಮಿ ಕೊಲೆ ನಡೆದಿದ್ದೆ ಇನ್ಸ್ಟಾಗ್ರಾಮ್ ಮೆಸೇಜ್ ಕಾರಣಕ್ಕೆ ಅಂತ ಹೇಳಲಾಗ್ತಾ ಇತ್ತು. ಹೀಗಾಗಿ ಪೊಲೀಸರು ಸ್ವಾಮಿಯ ಇನ್ಸ್ಟಾಗ್ರಾಮ್ ರಿಟ್ರೀವ್ಗೆ ಮುಂದಾಗಿದ್ರು. ಇದೀಗ ಇದರ ವರದಿ ಪೊಲೀಸರ ಕೈ ಸೇರಿದ್ದು, ಅಶ್ಲೀಲ ಫೋಟೋ ಜೊತೆಗೆ ಕೆಲವೊಂದಿಷ್ಟು ಅಸಹ್ಯಕರ ಸಂದೇಶಗಳನ್ನ ಕಳಿಸಿರುವಂತದ್ದು ದೃಢಪಟ್ಟಿದೆ. ಜೈಲೊಳಗೆ ಬುಸುಗುಡ್ತಾ ಇದ್ದ ನಾಗನ ಪುಂಗಿ ಬಾ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಟ darshan ಜೊತೆ ಕೂತಿದ್ದಂತ ರೌಡಿ ಶೀಟರ್ ನಾಗ ಸಾರ್ವಜನಿಕರ ಕಣ್ಣು ಕೆಂಪಗಾಗಿಸಿದ್ದ. ನಾಗನ ರಾಜಾತಿಥ್ಯ ಇಡೀ ವ್ಯವಸ್ಥೆಯನ್ನ ಮತ್ತೊಮ್ಮೆ ಅಣಕಿಸಿತ್ತು. ಹೀಗಾಗಿ ಪೊಲೀಸರು ಫುಲ್ ಬೆಂಡೆತ್ತುತ್ತಾ ಇದ್ದಾರೆ. ಜೊತೆಗೆ ಬೇರೆಡೆ ಶಿಫ್ಟ್ ಮಾಡೋದಕ್ಕೂ ಕೂಡ ಪ್ಲಾನ್ ರೆಡಿ ಮಾಡ್ತಾ ಇದ್ದಾರಂತೆ. ಈ ಮಧ್ಯೆ ನಟ darshan ತನಗೆ ರಾಜಾತಿಥ್ಯ ಕೊಟ್ಟಿದ್ದು ರೌಡಿ ನಾಗನೇ ಅಂತ ಎಲ್ಲ ಸತ್ಯಕತೆ ಬಾಯ್ಬಿಟ್ಟಿದ್ದಾರಂತೆ. ನಾನು ಜೈಲಿನಲ್ಲಿ ವಾಕ್ ಮಾಡ್ತಿದ್ದಾಗ ರೌಡಿ ನಾಗ ನನ್ನನ್ನ ಕರೆದ, ಬನ್ನಿ ಬಾಸ್ ಕುಳಿತುಕೊಳ್ಳಿ ಅಂತ ಹೇಳ್ದ. ಹೀಗಾಗಿ ನಾನು ಹೋದೆ. ಈ ವೇಳೆ ನಾಗನ ಶಿಷ್ಯರೇ ಚೇರ್ಗಳ ವ್ಯವಸ್ಥೆಯನ್ನ ಮಾಡಿದ್ರು. ಜೈಲಿನ ವಿಡಿಯೋ ಕಾನ್ಫರೆನ್ಸ್ ಹಾಲ್ನ ಚೇರ್ಗಳನ್ನ ತಂದು ಕುಳಿತುಕೊಳ್ಳಿ ಅಂತ ಹೇಳಿದ್ರು. ಈ ವೇಳೆ ನಾಗನ ಒಬ್ಬ ಶಿಷ್ಯನೇ ನನಗೆ ಸಿಗರೇಟ್ ಅನ್ನ ನೀಡಿದ. ಆತ ಯಾರು ಅನ್ನೋದು ನನಗೆ ಗೊತ್ತಿಲ್ಲ ಅಂತ darshan ಮಾಹಿತಿಯನ್ನು ಕೊಟ್ಟಿದ್ರು.
ಈಗಾಗಲೇ ನಾವು ನ್ಯಾಯಾಲಯಕ್ಕೆ ಅಂದರೆ ಜೈಲು ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದೇವೆ. ಅದು ನ್ಯಾಯಾಲಯದಲ್ಲಿ ಇದೆ. ನ್ಯಾಯಾಲಯದ ಆದೇಶ ಬಂದ ನಂತರ ನಾವು ಮುಂದಿನ ಕ್ರಮವನ್ನು ಕೈಗೊಳ್ತೇವೆ.
ಡಿ ಗ್ಯಾಂಗ್ನ ಮೂವರಿಗೆ ಶೆಡ್ ರಿಲೀಫ್. ಸ್ವಾಮಿ ಸಾವಿನ ಶೆಡ್ ಸುಳಿಯಲ್ಲಿ ಸಿಲುಕಿದ್ದಂತ ಮೂವರಿಗೆ ಬಿಗ್ ರಿಲೀಫ್ ಸಿಗುವಂತ ಮುನ್ಸೂಚನೆ ಸಿಕ್ಕಿದೆ. ನಿಖಿಲ್ ನಾಯ್ಕ್, ಕೇಶವಮೂರ್ತಿ ಹಾಗೂ ಕಾರ್ತಿಕ್ ಅನ್ನುವಂತ ಮೂವರು ಆರೋಪಿಗಳು ರೇಣುಕಾ ಸ್ವಾಮಿಯ ಶವವನ್ನ ಸಾಗಿಸಿದ್ರು. ಬಳಿಕ ಹಣದ ಆಸೆಗೆ ಪೊಲೀಸರ ಮುಂದೆ ಸರೆಂಡರ್ ಆಗಿದ್ರು. ಆದರೆ ಸ್ವಾಮಿ ಕೊಲೆ ಹಾಗೂ ಹಲ್ಲೆ ಮಾಡೋದ್ರಲ್ಲಿ ಇವರ ಪಾತ್ರ ಇಲ್ಲ ಅನ್ನೋದನ್ನ ಚಾರ್ಜ್ ಶೀಟ್ನಲ್ಲೂ ಕೂಡ ಉಲ್ಲೇಖ ಮಾಡಿದ್ದಾರಂತೆ. ಹೀಗಾಗಿ ಈ ಮೂವರು ಆರೋಪಿಗಳು ಹೆಚ್ಚಿನ ಶಿಕ್ಷೆಯಿಂದ ಪಾರಾಗುವಂತ ಸಾಧ್ಯತೆ ಇದೆ. ಒಟ್ನಲ್ಲಿ ನಟ darshanಗೆ ಚಾರ್ಜ್ ಶೀಟ್ ಅನ್ನುವಂತ ಗುಮ್ಮ ಬಿಟ್ಟು ಬಿಡದಂತೆ ಕಾಡ್ತಾ ಇದ್ದು, ಇನ್ನೆರಡು ದಿನದಲ್ಲಿ ಶೆಡ್ನ ಅಸಲಿ ರಹಸ್ಯ ಬಯಲಾಗಲಿದೆ. ಮಂಜುನಾಥ್ ಜೊತೆ Muniraju, crime bureau, News18 Bengaluru.
ಅವರಿಬ್ಬರು ಡಾಕ್ಟರ್ ಆಗೋದಕ್ಕೆ ರೆಡಿಯಾಗಿದ್ದ ವಿದ್ಯಾರ್ಥಿಗಳು. ಕಾಲೇಜಿನಲ್ಲಿ ಶುರುವಾದ ಪ್ರೀತಿ ಮದುವೆ ಹಂತಕ್ಕೂ ಹೋಗಿತ್ತು. ಆದ್ರೆ ಇದ್ದಕ್ಕಿದ್ದಂತೆ ಧರ್ಮದ ನಂಜು ಬೆನ್ನಿಗೇರಿಸಿಕೊಂಡವ ಕೊಡಬಾರದ ಶಿಕ್ಷೆ ಕೊಟ್ಟಿದ್ದಾನೆ.
ಕರಾವಳಿಯಲ್ಲಿ ಮತ್ತೆ ಲವ್ ಜಿಹಾದ್ ಸದ್ದು. ಇಬ್ಬರೂ ಡಾಕ್ಟರ್ ಮತಾಂತರಕ್ಕೆ ಕೊಡ್ತಿದ್ದಂತೆ ಕಾಟ. ಅದ್ಯಾಕೋ ಕರಾವಳಿಯಲ್ಲಿ ಲವ್ ಜಿಹಾದ್ ಪ್ರಕರಣಗಳು ನಿಲ್ಲೋ ಹಾಗೆ ಕಾಣ್ತಿಲ್ಲ. 2 ವಾರದ ಹಿಂದೆ ಇದೇ ಉಡುಪಿಯಲ್ಲಿ ಗ್ಯಾಂಗ್ ರೇಪ್ ನಡೆದ ಆರೋಪ ಕೇಳಿಬಂದಿತ್ತು. ಹಿಂದೂ ಮುಖಂಡರಂತೂ ಇದು ಲವ್ ಜಿಹಾದ್ ಅಂತಾನೆ ನಿಗಿನಿಗಿ ಕೆಂಡ ಕಾರಿದ್ರು. ಇದರ ಕಿಚ್ಚು ಆರ್ತಿದ್ದಂತೆ ಮತ್ತೊಂದು ಪ್ರಕರಣ ದೊಪ್ಪಂತ ಹೊತ್ಕೊಂಡಿದೆ. ಇಬ್ಬರು ವೈದ್ಯರ ಮಧ್ಯೆ ಶುರುವಾದ ಪ್ರೇಮಕಥೆ ಈಗ ಮತಾಂತರದ ರೂಪ ಪಡೆಯುತ್ತಿದೆ. ದಿಲ್ಲಿ ಹುಡುಗ, ರಾಜಸ್ಥಾನಿ ಹುಡುಗಿ, ಜಾತಿ ಮೀರಿದ ಪ್ರೇಮ. ಇವನೇ ಈ ಸ್ಟೋರಿಯ ಖಳನಾಯಕ ಡ್ಯಾನಿಶ್ ಖಾನ್ ಅಂತ. ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಈತ ದೆಹಲಿಯವನು. ಉಡುಪಿಯ ಪ್ರತಿಷ್ಠಿತ ಕಾಲೇಜಿನಲ್ಲಿ MBBS ಮಾಡ್ತಿದ್ದ. ಈ ವೇಳೆ ರಾಜಸ್ಥಾನ ಮೂಲದ ಹಿಂದೂ ಯುವತಿ ಪರಿಚಯವಾಗಿದ್ದಾಳೆ. ಇದೇ ಸ್ನೇಹ ಕೊನೆಗೆ ಪ್ರೀತಿಗೆ ತಿರುಗಿದೆ. ಯಾವಾಗ ಇಬ್ರು ಬಿಟ್ಟೇ ಇರಲ್ಲ ಅನ್ನೋ ಹಂತಕ್ಕೆ ಬಂದ್ರೋ ಮದುವೆ ಮಾತುಕತೆಯನ್ನು ನಡೆಸಿದ್ರು. ಮೊದಲೆಲ್ಲ ಸರಿಯಾಗಿಯೇ ಇದ್ದ ಡ್ಯಾನಿಶ್ ಖಾನ್ ದಿನ ಕಳೆದಂತೆ ಅಸಲಿ ಮುಖ ತೋರಿಸೋದಕ್ಕೆ ಶುರು ಮಾಡಿದ್ದಾನೆ. ನೀನು ಇಸ್ಲಾಂಗೆ ಮತಾಂತರವಾಗಬೇಕು, ಖುರಾನ್ ಓದಬೇಕು ಅಂತ ತಾಕೀತು ಮಾಡುತ್ತಿದ್ದನಂತೆ. ಅಷ್ಟೇ ಆದ್ರೆ ಪರವಾಗಿಲ್ಲ, ಇನ್ನು ಮುಂದೆ ನೀನು ಹಿಂದೂ ಧರ್ಮದ ಯಾವುದೇ ಹಬ್ಬ ಹರಿದಿನ ಮಾಡುವಂತಿಲ್ಲ, ದೇವರ ಆರಾಧನೆಯನ್ನು ಮಾಡಬಾರದು ಅಂತ ದೈಹಿಕವಾಗಿ ಹಲ್ಲೆ ನಡೆಸಿದ್ದಲ್ಲದೆ ಲೈಂಗಿಕ ಕಿರುಕುಳ ನೀಡಿದ್ದನಂತೆ. ರಾಜಸ್ಥಾನದ ಹಿಂದೂ ಯುವತಿ ಶಾಸಕರ ಬಳಿ ತನ್ನ ಕಷ್ಟ ಹೇಳ್ಕೊಂಡಿದ್ದಳಂತೆ. ಯಾವಾಗ ಪ್ರಿಯಕರನ ಕಾಟ ಹೆಚ್ಚಾಯ್ತೋ ಉಡುಪಿಯ ಮಹಿಳಾ ಠಾಣೆಯಲ್ಲಿ ದೂರು ನೀಡಿದ್ದಾಳೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಶಾಸಕ ಯಶ್ಪಾಲ್ ಸುವರ್ಣ ಇದೊಂದು ಲವ್ ಜಿಹಾದ್ ಅಂತ ಕಿಡಿಕಾರಿದ್ದಾರೆ.
ಅವರಿಗೆ ಒಂದು ಕುರಾನ್ನ ಪುಸ್ತಕ ಕೊಟ್ಟು ನೀನು ಇದನ್ನು ಓದಬೇಕು, ದೇವರ ಜಪ ಮಾಡಬಾರ್ದು, ಹಿಂದೂಗಳ ಜಪ ಮಾಡಬಾರ್ದು, ಒಂದು ವೇಳೆ ನೀನು ಮತಾಂತರ ಆಗದಿದ್ದಲ್ಲಿ ನಿನ್ನ ವಿಡಿಯೋಗಳನ್ನು ನಾನು ಇದು ಮಾಡ್ತೇನೆ, ಪಬ್ಲಿಸಿಟಿ ಮಾಡ್ತೇನೆ, ಪ್ರಚಾರ ಮಾಡ್ತೇನೆ ಎಂಬ ಒತ್ತಡ ಬೆದರಿಕೆ ಕೂಡ ಕೊಟ್ಟಿದ್ದೇನೆ. ಈಗಾಗಲೇ ಆ ಹೇಳಿಕೆಗಳನ್ನು ಅವಳು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾಳೆ. ಭಾಳ ಬೇಸರ ಸಂಗತಿ ಏನಂದರೆ, ಇವತ್ತಿನ ಈ ಆಧುನಿಕ ಯುಗದಲ್ಲಿ ಮೊಬೈಲ್, ಫೇಸ್ಬುಕ್ನಲ್ಲಿ ಈ ರೀತಿ ಅವರಿಗೆ ಸಂಪರ್ಕ ಸಂಬಂಧಗಳು ಬೆಳೆಯುವಂಥ ಸಂದರ್ಭ. ಆ ಸಂದರ್ಭದಲ್ಲಿ ನಾನು ನಮ್ಮ ಮಹಿಳೆಯರಿಗೆ, ಮಾತೆಯಂದಿರಿಗೆ ನನ್ನ ವಿನಂತಿ, ಅವರ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ವಿಶೇಷವಾದ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕಾಗ್ತದೆ.
ಕೇಸ್ ದಾಖಲಾಗ್ತಿದ್ದಂತೆ ಆರೋಪಿಯನ್ನ ವಶಕ್ಕೆ ಪಡೆದ ಪೊಲೀಸರು ನ್ಯಾಯಾಂಗ ಬಂಧನಕ್ಕೊಪ್ಪಿಸಿದ್ದಾರೆ. ಪ್ರೀತಿ ಅನ್ನೋದು ಜಾತಿ, ಆಸ್ತಿ, ಅಂತಸ್ತನ್ನ ಮೀರಿದ್ದು. ಆದ್ರೆ ಅದೇ ಪ್ರೀತಿ ಹೆಸರಲ್ಲಿ ಧರ್ಮದ ಬೇಳೆ ಬೇಯಿಸ್ಕೊಂಡ್ರೆ ಅದಕ್ಕಿಂತ ದುರಂತ ಇನ್ನೊಂದಿಲ್ಲ. ಗಣೇಶ ಸೈಬರ್ಕಟ್ಟೆ, News18 Udupi.
ದೇವ್ರು ಅಂದ್ರೆ ಸ್ವಲ್ಪ ದೂರವೇ ಇರ್ತಿದ್ದ ಸಿಎಂ ಸಿದ್ದರಾಮಯ್ಯ ಇವತ್ತು ಚಾಮುಂಡಿ ಮುಂದೆ ಶಿರಬಾಗಿ ಬಂದಿದ್ದಾರೆ. ಮುಡಾ ಸಂಕಷ್ಟದ ಮಧ್ಯೆಯೂ ಚಾಮುಂಡಿ ಬೆಟ್ಟದ ಅಭಿವೃದ್ಧಿಗೆ ಕಂಕಣ ತೊಟ್ಟಿದ್ದಾರೆ.
ಮೂಡ ಕಂಟಕ ದೇವಿ ಮುಂದೆ ಶಿರಬಾಗಿದ ಸಿಎಂ. ಚಾಮುಂಡಿ ಬೆಟ್ಟದಲ್ಲಿ ಈಡುಗಾಯಿ ಒಡೆದ ಸಿದ್ದು.
ಸಿಎಂ ಸಿದ್ದರಾಮಯ್ಯ ಹೆಗಲೇರಿರೋ ಮೂಡ ಅನ್ನೋ ಬೇತಾಳ ಬೆಂಬಿಡದಂತೆ ಕಾಡ್ತಾ ಇದ್ದಾನೆ. ಹೋದಲ್ಲಿ ಬಂದಲ್ಲಿ ಕಮಲ ನಾಯಕರು ಸಿಎಂ ಕುರ್ಚಿ ಹಿಡ್ಕೊಂಡು ಅಲುಗಾಡಿಸ್ತಾ ಇದ್ದಾರೆ. ಹೀಗಾಗಿ ಕಾನೂನು ಸಮರಕ್ಕಿಳಿದಿರುವಂತ ಸಿಎಂ ಸಿದ್ದರಾಮಯ್ಯ ದೇವರ ಮೊರೆ ಹೋದಂತೆ ಕಾಣ್ತಾ ಇದೆ. ಅಮಾವಾಸ್ಯೆಯ ಮಾರನೇ ದಿನವೇ ಶಕ್ತಿ ದೇವತೆಯ ಸನ್ನಿಧಿಯಲ್ಲಿ ಶಿರಬಾಗಿ ಬಂದಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ದೇವ್ರು ದಿಂಡ್ರು ಅಂದ್ರೆ ಅಷ್ಟಕ್ಕಷ್ಟೇ. ಹಾಗಂತ ಕಂಪ್ಲೀಟ್ ದೇವರನ್ನ ನಂಬೋದೇ ಇಲ್ಲ ಅಂತಲ್ಲ, ಹೆಚ್ಚಾಗಿ ಟೆಂಪಲ್ ರನ್ ಮಾಡಿದ್ದು ತುಂಬಾ ಕಮ್ಮಿ. ಕುಂಕುಮ ಅಂದ್ರೆ ಮಾರು ದೂರ ಹೋಗ್ತಾ ಇದ್ರು. ಆದ್ರಿವತ್ತು ಎಲ್ಲವೂ ಉಲ್ಟಾ ಪಲ್ಟಾ ಆಗಿದೆ. ಸಿಎಂ ಸಿದ್ದರಾಮಯ್ಯ ಅವರ ಹಣೆಯಲ್ಲಿ ಕುಂಕುಮ ಮಿರಮಿರಾ ಮಿಂಚ್ತಾ ಇತ್ತು. ಮೈಸೂರಿನ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಸಿದ್ದರಾಮಯ್ಯ ದೇಗುಲದ ಮುಂದೆ ಈಡುಗಾಯನ್ನ ಒಡೆದಿದ್ದಾರೆ. ಚಾಮುಂಡೇಶ್ವರಿ ದರ್ಶನದ ನಂತರ ಸೀದಾ ಚಾಮುಂಡಿ ಪ್ರಾಧಿಕಾರದ ಅಭಿವೃದ್ಧಿ ಸಭೆ ನಡೆಸಿದ್ರು. ಆಗ್ಲೂ ಕೂಡ ಟಗರು ಹಣೆ ಮೇಲಿದ್ದ ಕುಂಕುಮ ಎಲ್ಲರ ಕಣ್ಣು ಕುಕ್ತಾ ಇತ್ತು. ಈ ವೇಳೆ ಚಾಮುಂಡಿ ಬೆಟ್ಟದ ಅಭಿವೃದ್ಧಿಗೆ ಕೈಗೊಂಡಿರೋ ಕೆಲವೊಂದಿಷ್ಟು ಮಹತ್ವದ ನಿರ್ಧಾರಗಳನ್ನ ತೆರೆದಿಟ್ರು. ಮೈಸೂರಿನ ಚಾಮುಂಡಿ ಬೆಟ್ಟದ ಅಭಿವೃದ್ಧಿಗೆ ಸಿಎಂ ಸಿದ್ದರಾಮಯ್ಯ ಕಂಕಣ ತೊಟ್ಟಂತೆ ಕಾಣ್ತಾ ಇದೆ. ಸದ್ಯ ನಾಡಿನ ಅಧಿದೇವತೆ 169 ಕೋಟಿ ಒಡತಿ. 2022-23ರಲ್ಲಿ 49.64 ಕೋಟಿ ರೂಪಾಯಿ ಆದಾಯ ಬಂದಿತ್ತು. ಈ ವರ್ಷದ ಜುಲೈ ಅಂತ್ಯಕ್ಕೆ 17.04 ಕೋಟಿ ಆದಾಯವಾಗಿದೆ. ಮುಂದಿನ 5 ವರ್ಷಗಳಲ್ಲಿ ಯಾವೆಲ್ಲ ಅಭಿವೃದ್ಧಿ ಕಾರ್ಯ ಮಾಡಬೇಕು ಅನ್ನೋದ್ರ ಬ್ಲೂ ಪ್ರಿಂಟ್ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲದೆ ಬೆಟ್ಟದ ಸುತ್ತಲಿರೋ ದೇಗುಲಗಳ ಸ್ವಚ್ಛತೆಗೆ ಆದ್ಯತೆಯನ್ನ ನೀಡಲಾಗಿದ್ದು, ಧೂಮಪಾನ, ಮದ್ಯಪಾನ, ಗುಟ್ಕಾ, ಪಾನ್ಗೆ ನಿಷೇಧವನ್ನ ಹೇರಲಾಗಿದೆ. ಅಲ್ಲದೆ ಪ್ಲಾಸ್ಟಿಕ್ ಮುಕ್ತ ಚಾಮುಂಡಿ ಬೆಟ್ಟ ಮಾಡಲು ಪ್ಲಾನ್ ರೂಪಿಸಲಾಗಿದೆ. ಹಾಗೆಯೇ ಬೆಟ್ಟದಲ್ಲಿ ಅಕ್ರಮ ಚಟುವಟಿಕೆಗಳು ಆಗದಂತೆ ಕ್ರಮ ಕೈಗೊಳ್ಳುವ ಉದ್ದೇಶದಿಂದ ಅಗತ್ಯವಿರುವ ಕಡೆಗಳಲ್ಲಿ ಸಿಸಿಟಿವಿ ಅಳವಡಿಕೆಗೆ ಸೂಚನೆಯನ್ನ ನೀಡಲಾಗಿದೆ.
ಎಲ್ಲ ಕಡೆ ಲೈಟಿನ ವ್ಯವಸ್ಥೆ ಮಾಡಬೇಕು. ಎಲ್ಲ ಭಾಗಗಳಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ಎಲ್ಲೆಲ್ಲ ಅಗತ್ಯ ಇರ್ತದೋ ಎಲ್ಲ ಕಡೆ CCTV ಹಾಕಬೇಕು ಅಂತ. ಧೂಮಪಾನ ಮಾಡೋದಾಗಲಿ, ಗುಟ್ಕಾ ಮಾಡೋದಾಗಲಿ, ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತ ಮಾಡಿದ್ದೀವಿ.
ಇತ್ತ ಸಿಎಂ ಸಿದ್ದರಾಮಯ್ಯ ಪ್ರಾಧಿಕಾರದ ಸಭೆ ನಡೆಸ್ತಾ ಇದ್ರೆ ಅತ್ತ ಸಂಸದ ಯದುವೀರ್ ಒಡೆಯರ್ ಹಾಗೂ ರಾಜಮಾತೆ ಪ್ರಮೋದಾದೇವಿ ಫುಲ್ ಗರಂ ಆಗಿದ್ದಾರೆ.
5 ಸೆಪ್ಟೆಂಬರ್ವರೆಗೆ ಸ್ಟೇಯನ್ನು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಇಂಥ ಒಂದು ಸಭೆ ಮಾಡೋದು ಅದು ಕಾನೂನು ಬಾಹಿರ ಅಂತ ಅದಕ್ಕಾಗಿ ನಾವು ಅಟೆಂಡ್ ಮಾಡಿಲ್ಲ. ಧರ್ಮದ ವಿಚಾರದಲ್ಲಿ, ದೇವಸ್ಥಾನದ ವಿಚಾರದಲ್ಲಿ ಸರ್ಕಾರದ ಏನು ಪಾತ್ರ ಇಲ್ಲ. ಅದು ಫ್ರೀಯಾಗಿ ತಮ್ಮ ಏನು ಚಟುವಟಿಕೆಗಳು ನಡೆಸಬೇಕಾಗಿದೆ.
ಸಿಎಂ ಸಿದ್ದರಾಮಯ್ಯ ಮೈಸೂರಲ್ಲಿ ಸಂಚಾರ ಮಾಡ್ತಾ ಇರೋ ಹೊತ್ತಲ್ಲೇ ಒಂದಿಷ್ಟು ರಾಜಕೀಯ ಬೆಳವಣಿಗೆಗಳಾಗಿವೆ. ಸಿಎಂ ಕುರ್ಚಿ ಅಲುಗಾಡ್ತಾ ಇದ್ದಂತೆ ಕೈ ನಾಯಕರಲ್ಲೇ ಕುರ್ಚಿ ಕಚ್ಚಾಟ ಶುರುವಾದಂತಿದೆ. ಸಿದ್ದರಾಮಯ್ಯ ಒಪ್ಪಿದ್ರೆ ನಾನು ಸಿಎಂ ಆಗ್ತೀನಿ ಅಂತ ಆರ್ವಿ ದೇಶಪಾಂಡೆ ಹೇಳಿದ ಬೆನ್ನಲ್ಲೇ ಸಚಿವ ಸತೀಶ್ ಜಾರಕಿಹೊಳಿ ದೆಹಲಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ರಾಹುಲ್ ಗಾಂಧಿ ಜೊತೆ ಮಹತ್ವದ ಮಾತುಕತೆ ನಡೆಸಿದ್ದಾರೆ. ಈ ಎಲ್ಲ ಬೆಳವಣಿಗೆ ನಡೆ ಬಗ್ಗೆ ಸಿಎಂ ಹಾಗೂ ಗೃಹ ಸಚಿವ ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ.
ಚೀಫ್ ಮಿನಿಸ್ಟ್ರು ಮಾಡೋರು ಯಾರು? ಚೀಫ್ ಮಿನಿಸ್ಟರ್ ಮಾಡೋರು ಯಾರು? ಶಾಸಕರು, ಹೈಕಮಾಂಡ್ ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದು.
ನಾನೇನಕ್ಕೋ ಭೇಟಿ ಮಾಡ್ತೀನಿ, ಅವ್ರೇನಕ್ಕೋ ಭೇಟಿ ಮಾಡ್ತಾರೆ. ಭೇಟಿ ನಾನು ಹೇಳಲಿಲ್ಲ ಅವತ್ತು. ಹೈಕಮಾಂಡು ನಮಗೆ ಡೆಲ್ಲಿಗೆ ಹೋದರೆ ಹೈಕಮಾಂಡು ಮೀಟ್ ಮಾಡೋದು ನಮ್ಮದು ಸಂಪ್ರದಾಯ. ಅದೇನು ನಾವು ಏನು ಎಲ್ಲದಕ್ಕೂ ಎಲ್ಲ ಮೀಟ್ ಮಾಡಿದಾಗೆಲ್ಲ ಏನೋ ಒಂದು ಅದಕ್ಕೆ ರಾಜಕೀಯದ ಬಣ್ಣ ಕಟ್ಟೋದು ಅಗತ್ಯ ಇಲ್ಲ.
ಒಟ್ನಲ್ಲಿ ಮುಡಾ ಬಲೆಯಲ್ಲಿ ಬಿದ್ದಿರೋ ಸಿದ್ದರಾಮಯ್ಯ ನೆಮ್ಮದಿಯಿಂದ ಗಣೇಶ ಹಬ್ಬವನ್ನೂ ಮಾಡುವಂತಿಲ್ಲ. ಹಬ್ಬ ಮುಗಿದ ಎರಡೇ ದಿನಕ್ಕೆ ಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬೀಳಲಿದೆ. ಒಟ್ನಲ್ಲಿ ಸಿದ್ದು ಕುರ್ಚಿ ಅಲುಗಾಡ್ತಾ ಇದ್ದು ನಾಡದೇವತೆ ಕೈ ಹಿಡಿತಾಳಾ ಇಲ್ವಾ ಅನ್ನೋದನ್ನ ಕಾದು ನೋಡ್ಬೇಕು. ಕ್ಯಾಮರಾಮನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18, Mysuru.
ನಿಮ್ಮ ಮನೆಯ ಅಕ್ಕಪಕ್ಕ ಏನಾದ್ರೂ ಕೊಳಚೆ ನೀರು ನಿಂತಿದ್ರೆ ಇವತ್ತೇ ಕ್ಲೀನ್ ಮಾಡ್ಬಿಡಿ, ಇಲ್ಲ ಅಂದ್ರೆ ನಿಮ್ಮ ಗೃಹಲಕ್ಷ್ಮಿ ಹಣಕ್ಕೆ ಕತ್ತರಿ ಬೀಳೋದು ಗ್ಯಾರಂಟಿ. ಸೊಳ್ಳೆ ಸಂತತಿಯ ಸಂಹಾರಕ್ಕೆ ಸರ್ಕಾರ ದಂಡದ ಅಸ್ತ್ರ ಹೂಡಿದೆ.
ಮನೆ ಮುಂದೆ ನೀರು ನಿಂತಿದ್ರೆ ಎಚ್ಚರ ಎಚ್ಚರ. ಸೊಳ್ಳೆ ಸಂತತಿ ಹೆಚ್ಚಾದ್ರೆ ಗೃಹಲಕ್ಷ್ಮಿ ಹಣ ಕಥಂ. ರಾಜ್ಯದಲ್ಲಿ ಎದ್ದಿರೋ ಡೆಂಗಿ ಸಾಂಕ್ರಾಮಿಕ ಸುನಾಮಿಗೆ ಕರುನಾಡಿನ ಜನ ತಲ್ಲಣಿಸಿ ಹೋಗ್ತಿದ್ದಾರೆ. ಊರು ಕೇರಿ ಯಾವುದನ್ನೂ ಬಿಡದೆ ಡೆಂಗಿ ಡಂಗೂರ ಹಾಕ್ತಿದೆ. ಹೀಗಾಗಿಯೇ ಸರ್ಕಾರ ಮಹತ್ವದ ಆದೇಶವೊಂದನ್ನ ಹೊರಡಿಸಿದೆ. ಇನ್ಮೇಲೆ ನಮ್ಮ ಮನೆ ಸುತ್ತಮುತ್ತಲೂ ಕ್ಲೀನ್ ಇಟ್ಕೊಳ್ಳಿಲ್ಲ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬರೋ ಹಣಕ್ಕೂ ಕತ್ತರಿ ಬೀಳಲಿದೆ. ಮನೆ ಮನೆಗೆ ಬರೋ ಅಧಿಕಾರಿಗಳೇ 1,000ದಿಂದ 2,000ದವರೆಗೆ ದಂಡ ಹಾಕಲಿದ್ದಾರೆ. ಇಷ್ಟು ದಿನ ಡೆಂಗಿ ತಡೆಗಟ್ಟೋಕೆ ಸ್ವಚ್ಛತೆ ಕಾಪಾಡಿ ಅಂತ ಹೇಳಿದ್ದೇ ಹೇಳಿದ್ದು. ಆದ್ರೆ ಯಾರೊಬ್ರು ಕಿವಿ ಮೇಲೆ ಹಾಕೊಳ್ತಿರ್ಲಿಲ್ಲ. ಆದ್ರೆ ಇನ್ಮೇಲೆ ಈ ಆಟ ನಡೆಯಲ್ಲ. ದಂಡಂ ದಶಗುಣಂ ಅನ್ನೋ ರೂಲ್ಸ್ ಜಾರಿಯಾಗಿದೆ. ಸೊಳ್ಳೆಗಳ ಸಂತಾನೋತ್ಪತ್ತಿ ವಿರುದ್ಧ ಸಮರ ಸಾರಿರೋ ಆರೋಗ್ಯ ಇಲಾಖೆ ಇಡೀ ಕರುನಾಡಿಗೆ ದಂಡದ ಸಂದೇಶ ರವಾನಿಸಿದ್ದಾರೆ. ಹಾಗಾದ್ರೆ ಸರ್ಕಾರ ಹೊರಡಿಸಿರೋ ಆದೇಶದಲ್ಲಿ ಏನೆಲ್ಲ ಅಂಶಗಳಿವೆ ಅಂತ ನೋಡೋದಾದ್ರೆ, ಮನೆ, ಹೋಟೆಲ್, ಹೋಮ್ ಸ್ಟೇ, ರೆಸಾರ್ಟ್ನಲ್ಲಿ ನೀರು ನಿಲ್ಲದಂತೆ ಕ್ರಮ ಕೈಗೊಳ್ಳಲು ಸೂಚನೆ ನೀಡಲಾಗಿದೆ. ಅವರವರ ಜಾಗದ ಮಾಲೀಕರೇ ಸೊಳ್ಳೆಗಳ ಸಂತತಿ ಸಂಹಾರಕ್ಕೆ ನಿಗಾ ವಹಿಸಬೇಕು. ಒಂದು ವೇಳೆ ನಿಯಮ ಉಲ್ಲಂಘಿಸಿದ್ರೆ ದಂಡ ಬೀಳೋದು ಗ್ಯಾರಂಟಿ. ನಗರ, ಗ್ರಾಮೀಣ ಭಾಗಕ್ಕೆ ಪ್ರತ್ಯೇಕ ದಂಡ ರೂಪಿಸಲಾಗಿದ್ದು, ನಗರ ಪ್ರದೇಶಗಳಲ್ಲಿ 2,000 ರೂಪಾಯಿ ದಂಡ ಹಾಕಿದ್ರೆ ಗ್ರಾಮಾಂತರದಲ್ಲಿ 1,000 ರೂಪಾಯಿ ದಂಡ ಬೀಳಲಿದೆ. ಅಷ್ಟೇ ಅಲ್ಲ, ಹೊರಾಂಗಣ ಒಳಾಂಗಣದಲ್ಲೂ ಸ್ವಚ್ಛತೆ ಕೈಗೊಳ್ಳುವಂತೆ ಸೂಚನೆ ನೀಡಲಾಗಿದೆ. ಒಂದು ವೇಳೆ ಇದನ್ನ ಮರೆತರೆ ನಗರ ಪ್ರದೇಶದಲ್ಲಿ 400 ರೂಪಾಯಿ ದಂಡ ಹಾಕಿದ್ರೆ ಗ್ರಾಮಾಂತರದಲ್ಲಿ 200 ರೂಪಾಯಿ ದಂಡ ಬೀಳಲಿದೆ.
ಈಗ ನಮ್ಮ ಡೆಪ್ಟಿ ಕಮಿಷನರ್ಸ್ಗೆ ನಾವು ಈ ಅಧಿಕಾರವನ್ನು ಕೊಟ್ಟಿದ್ದೇವೆ. ಅವರೇ ಕಾಂಪಿಟೆಂಟ್ ಅಥಾರಿಟಿಯಾಗಿರ್ತಾರೆ. ನಮ್ಮ DCಗಳು ಮನೆಗಳಿರ್ಬೋದು, ಸಂಸ್ಥೆಗಳಿರ್ಬೋದು, ಯಾವುದೇ ಒಂದು ಕಟ್ಟಡಗಳಿರ್ಬೋದು, ಯಾವುದೇ ಒಂದು ಸ್ಥಳ ಆಗಿರ್ಬೋದು, ಏನೇನು ರೆಗ್ಯುಲೇಷನ್ಸ್ ಇದೆ ಅದನ್ನು ಅವರು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಮಾಡದೇ ಹೋದರೆ ಅಥವಾ ಅದನ್ನು ಸರಿಯಾದ ನಿರ್ವಹಣೆ ಆಗದೇ ಇರತಕ್ಕಂಥದ್ದು ಕಂಡು ಬಂದಾಗ ಅವ್ರ ಮೇಲೆ ನಾವು ಪೆನಾಲ್ಟಿಗಳನ್ನು ಹಾಕ್ತಕ್ಕಂಥದ್ದಕ್ಕೂ ಕೂಡ ಇಲ್ಲಿ ಪ್ರಾವಿಷನ್ ಮಾಡಿದ್ದೀವಿ.
24 ಗಂಟೆಯಲ್ಲಿ ಕ್ರಮ ಕೈಗೊಳ್ಳಲು ಹುಕ್ಕುಂ. ಸೊಳ್ಳೆಗಳ ಸಂಹಾರಕ್ಕೆ ಸರ್ಕಾರ ಪಣ ತೊಟ್ಟಂತೆ ಕಾಣ್ತಿದೆ. ಹೀಗಾಗಿಯೇ ಕೇವಲ 24 ಗಂಟೆಯಲ್ಲಿ ಕ್ರಮ ಕೈಗೊಳ್ಳುವಂತೆ ಖಡಕ್ ಸೂಚನೆ ನೀಡಲಾಗಿದೆ. ನಾಳೆಯಿಂದಲೇ ಇದು ಜಾರಿಗೆ ಬರಲಿದ್ದು, ನೀವೇನಾದ್ರೂ ಮರೆತರೆ ಅಧಿಕಾರಿಗಳು ದಂಡದ ಬಿಸಿ ಮುಟ್ಟಿಸಲಿದ್ದಾರೆ. ಒಟ್ನಲ್ಲಿ ಇಷ್ಟು ದಿನ ಹೇಳೋರು ಹೇಳ್ಕೊಳ್ಳಲಿ, ನಮ್ಮ ಪಾಡಿಗೆ ನಾವ್ ಇರ್ತೀವಿ ಅಂದ್ಕೊಳ್ತಿದ್ದವರಿಗೆ ಇನ್ಮೇಲೆ ದಂಡದ ಬರೆ ಬೀಳೋದು ಖಾಯಂ. ಹಂಸ ಶ್ಯಾಮಲಾ, News18 Bengaluru.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಮೈಸೂರಲ್ಲಿ ಗಣೇಶ ಮೂರ್ತಿ ಕಳ್ಳತನ, ರಾತ್ರೋರಾತ್ರಿ ಮಣ್ಣಿನ ಗಣಪನ ಕದ್ದು ಎಸ್ಕೇಪ್. ಕಳ್ಳರ ಕೈಚಳಕ ಸಿಸಿಟಿವಿಯಲ್ಲಿ ಸೆರೆ. ಹುಬ್ಬಳ್ಳಿ ಈದ್ಗಾ ಮೈದಾನದಲ್ಲಿ ಗಣೇಶೋತ್ಸವಕ್ಕೆ ಅವಕಾಶ, ಷರತ್ತುಬದ್ಧ ನಿಯಮದಡಿ ಅನುಮತಿ. ಕೇವಲ 3 ದಿನ ಹಬ್ಬ ಆಚರಣೆಗೆ ಸೂಚನೆ.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.